ಜೈಲಲ್ಲೂ ಇದೀಗ ಡೆವಿಲ್ ಒಂದು ರೀತಿಯಾಗಿ ಖದರನ್ನ ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು, ಅಂದ್ರೆ ಸಹ ಕೈದಿಗಳಿಗೆ ಒಂದು ರೀತಿಯಾಗಿ ದರ್ಪವನ್ನ ತೋರಿಸ್ತಾ ಇದ್ದಾರೆ ಅನ್ನುವಂತ ಆರೋಪಗಳು ಇದೀಗ ಕೇಳಿ ಬರ್ತಾ ಇದೆ. ಜೈಲಲ್ಲಿ ಮತ್ತೆ ದರ್ಶನ್ ಒಂದ್ ಕಡೆ ದರ್ಪ ಶುರುವಾಗ್ಬಿಟ್ಟಿದೆ ಅನ್ನುವಂಥದ್ದು. ಜೈಲಿನಲ್ಲಿ ಮತ್ತೆ ಹಳೆ ಚಾಳಿಯನ್ನ ಮುಂದುವರಿಸಿದಾನೆ ದಾಸ. ಜೈಲಿನಲ್ಲಿ ತಮ್ಮ ಹಳೆ ಚಾಳಿಯನ್ನ ಇದೀಗ ನಟ ದರ್ಶನ್ ಮುಂದುವರಿಸಿದ್ದಾರೆ ಅನ್ನುವಂಥದ್ದು ನಿಮ್ಮ ರೆಬೆಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ. ದರ್ಶನ್ ನೀಡ್ತಿರುವ ಚಿತ್ರಹಿಂಸೆಗೆ ಸಹ ಕೈದಿಗಳು ಕಂಗಾಲಾಗೋಗ್ಬಿಟ್ಟಿದ್ದಾರಂತೆ. ದರ್ಶನ್ ಇರುವ ಸೆಲ್ನಲ್ಲಿ ಇದ್ದಾರೆ ಐವರು ಆರೋಪಿಗಳು: ಅನುಕುಮಾರ್, ಜಗ್ಗ, ನಾಗರಾಜ್, ಪ್ರದೋಷ್, ಲಕ್ಷ್ಮಣ್. ಸಹಜವಾಗಿದ್ದಂತ ನಟ ದರ್ಶನ್ ವರ್ತನೆಯಲ್ಲಿ ಇದೀಗ ಸಹಜವಾಗಿ ಬೇರೆ ಬೇರೆ ಬದಲಾವಣೆಗಳು ಇದೀಗ ಕಾಣಿಸ್ಕೊಳ್ತಾ ಇದೆ ಅಂತೆ. ಸೆಲ್ನಲ್ಲಿ ಮಲಗಿದವರನ್ನ ಕಾಲಲ್ಲಿ ಒದ್ದು ಒಂದ್ ಕಡೆ ಎಬ್ಬಿಸ್ತಾ ಇದ್ದಾರಂತೆ ದರ್ಶನ್. ಎದ್ದೇಳ್ರೋ ಬೇಗ ಅಂತ ಅವಾಚ್ಯವಾಗಿ ಬೈದಿರುವಂತ ಆರೋಪ. ನಾಗರಾಜ್ ಬಿಟ್ಟು ಉಳಿದವರಿಗೆ ಮಾನಸಿಕವಾಗಿ ದೈಹಿಕವಾಗಿ ಒಂದ್ ಕಡೆ ಹಿಂಸೆಯನ್ನ ಕೊಡ್ತಾ ಇದ್ದಾರಂತೆ ನಟ ದರ್ಶನ್. ಈಗ ಒಂದ್ ಕಡೆ ಗಮನಿಸ್ತಾ ಇದ್ದೀವಿ, ಸಿನಿಮಾ ಇನ್ನೇನು ರಿಲೀಸ್ ಇದೆ, ಒಂದು ರೀತಿಯಾಗಿ ಡೆವಿಲ್ ಬಹಳಷ್ಟು ಕದರಾಗಿ ಬರುತ್ತೆ, ಹಂಗ್ ಬರುತ್ತೆ ಹಿಂಗ್ ಬರುತ್ತೆ ಅಂತ ನಾವೆಲ್ಲರೂ ಕೂಡ ಅನ್ಕೊಂಡಿದೀವಿ. ಅದರ ಮಧ್ಯದಲ್ಲಿ ಇದೀಗ ನಟ ದರ್ಶನ್ ಮೇಲೆ ಬರ್ತಾ ಇರುವಂತಹ ಈ ಆರೋಪಗಳು, ಪರಪ್ಪನ ಅಗ್ರಹಾರದಲ್ಲಿ ಸಿಕ್ಕಾಪಟ್ಟೆ ಬದಲಾವಣೆ ಆಗೋಗ್ಬಿಟ್ಟಿದಾರಂತೆ ಅವರು. ಸೊ ಸಹ ಕೈದಿಗಳೇನಿದ್ದಾರೆ ಅಂತಂದ್ರೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಗಮನಿಸ್ತಾ ಹೋದ್ರೆ ಅರೆಸ್ಟ್ ಆಗಿರುವಂತ ಒಂದ್ ಕಡೆ ಪರಪ್ಪನ ಅಗ್ರಹಾರದಲ್ಲಿ ಕಂಬಿ ಎಣಿಸ್ತಾ ಇರುವಂತ ಆರೋಪಿಗಳು ಒಬ್ಬೊಬ್ಬರ ಮೇಲೆ ಒಬ್ಬೊಬ್ಬರ ಮೇಲೆ ಇದೀಗ ಒಂದು ಕಡೆ ದರ್ಶನ್ ದರ್ಪವನ್ನ ತೋರಿಸ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ. ತಮ್ಮ ಜೈಲಿನಲ್ಲಿ ಹಳೆ ಚಾಳಿಯನ್ನೇ ಇದೀಗ ಮುಂದುವರಿಸಿದ್ದಾರೆ ಅನ್ನುವಂಥದ್ದು ಇದೆ. ದರ್ಶನ್ ನೀಡ್ತಾ ಇರುವಂತ ಈ ಚಿತ್ರಹಿಂಸೆ ಇದೆಯಲ್ಲ, ಸಹ ಕೈದಿಗಳು ಹೆಂಗಾಗೋಗ್ಬಿಟ್ಟಿದ್ದಾರೆ ಅಂತಂದ್ರೆ ಕಂಗಾಲಾಗೋಗ್ಬಿಟ್ಟಿದ್ದಾರೆ. ಯಾಕಾದ್ರೂ ಈ ಬ್ಯಾರೆಕ್ ನಲ್ಲಿ ನಮ್ಗೆ ಹಾಕಿದಾರೋ, ದರ್ಶನ್ ಜೊತೆ ಯಾಕಾದ್ರೂ ನಮ್ಮನ್ನ ಸೇರಿಸಿದ್ದಾರೋ ಅನ್ನುವಂತ ಲೆಕ್ಕಾಚಾರದಲ್ಲಿ ಸಹ ಕೈದಿಗಳು ಒಂದ್ ಕಡೆ ಮನವಿಯನ್ನ ಮಾಡ್ತಾ ಇರುವಂತದ್ದು. ಈ ಹಿಂದೆ ಒಂದ್ ಕಡೆ ಗಮನಿಸ್ತಾ ಇದ್ವಿ, ಮೊನ್ನೆ ತಾನೇ ಒಂದ್ ಕಡೆ ನ್ಯಾಯಾಧೀಶರ ಮುಂದೆ ಯಾವಾಗ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ, ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಿದಂತಹ ಸಂದರ್ಭದಲ್ಲಿ ನ್ಯಾಯಾಧೀಶರ ಮೇಲೆ ನ್ಯಾಯಾಧೀಶರ ಮುಂದೆ ಒಂದ್ ಕಡೆ ಅನುಕುಮಾರ್ ಆಗಿರ್ಬೋದು, ಜಗದೀಶ್ ಅವರು ಆಗಿರ್ಬೋದು, ಒಂದು ರೀತಿಯಾಗಿ ಆ ಮನವಿಯನ್ನ ಮಾಡ್ತಾ ಇದ್ರು. ನೋಡಿ, ನನಗೆ ಪರಪ್ಪನ ಅಗ್ರಹಾರದಲ್ಲಿ ಬೇಡ, ನಮಗೆ ಚಿತ್ರದುರ್ಗದ ಜೈಲಿಗೆ ಶಿಫ್ಟ್ ಮಾಡಬಿಡಿ, ನಮ್ಮ ತಾಯಿಗೆ ಹುಷಾರಿಲ್ಲ, ಸಾಕಷ್ಟು ನಮ್ಮ ತಾಯಿ ಒದ್ದಾಡ್ತಾ ಇದ್ದಾರೆ ಅಂತ ಇದೇ ಅನುಕುಮಾರ್ ಒಂದ್ ಕಡೆ, ಜಗದೀಶ್ ಒಂದ್ ಕಡೆ ಹೇಳ್ತಾ ಇದ್ರು. ಸೊ ಯಾವಾಗ ಅವರ ಪರ ವಕೀಲರು ಕೂಡ ಒಂದ್ ಕಡೆ ವಾದವನ್ನ ಮಂಡಿಸಿದಂತಹ ಸಂದರ್ಭದಲ್ಲಿ ನಿಮ್ಮ ಏನು ಅರ್ಜಿ ಹಾಕಿದ್ರಲ್ಲ ಅದು ರಿಜೆಕ್ಟ್ ಆಗಿದೆ ಅಂತ ಹೇಳ್ತಾರೆ. ಯಾಕಂದ್ರೆ ಈಗ ವಿಚಾರಣೆಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಶಿಫ್ಟ್ ಮಾಡೋದಿಲ್ಲ, ನಿಮ್ಮನ್ನ ನಾವು ಶಿಫ್ಟ್ ಮಾಡೋದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಕಡಾಖಂಡಿತವಾಗಿ ಕಡ್ಡಿ ಮುರಿದಂಗೆ ಹೇಳಿದ್ರು. ಸೊ ಈಗೆಲ್ಲವೂ ಕೂಡ ಆದ ನಂತರ ದರ್ಶನ್ ಇರುವಂತ ಸೆಲ್ನಲ್ಲಿ ಯಾರ್ಯಾರು ಐದು ಆರೋಪಿಗಳಿದ್ದಾರೆ. ಅನುಕುಮಾರ್ ಆಗಿರ್ಬೋದು, ಜಗ್ಗ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ಪ್ರದೋಷ್ ಆಗಿರ್ಬೋದು, ಲಕ್ಷ್ಮಣ ಆಗಿರ್ಬೋದು. ಇವರನ್ನ ಹೊರತುಪಡಿಸಿದ್ರೆ ಒಂದ್ ಕಡೆ ನಾಗರಾಜ್ ಅಂತ ಅಂದಾಗ ಸಹಜವಾಗಿ ಮ್ಯಾನೇಜರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದ. ದರ್ಶನ್ ಎಲ್ಲೇ ಹೋದ್ರೂ ಕೂಡ ಎಲ್ಲೇ ಬಂದ್ರೂ ಕೂಡ ಅವರ ಹಿಂದೆ ನಿಲ್ಲುವಂತ ಕೆಲಸವನ್ನ ಮಾಡ್ತಾ ಇದ್ದ, ಬೆನ್ನೆಲುಬಾಗಿ ನಿಂತಿದಂತ ವ್ಯಕ್ತಿ ಅಂತಂದ್ರೆ ಅದು ನಾಗರಾಜ್ ಒಂದು ಕಡೆ. ಯಾಕಂದ್ರೆ ಈ ಘಟನೆ ಆಗೋಕ್ಕಿಂತ ಮುಂಚೆ, ಅದಾದ ನಂತರ ಈಗ ಬೆನ್ನೆಲುಬಾಗಿದ್ರೋ ಅಥವಾ ಬೆನ್ನು ಮುರಿತಾ ಇದ್ರೋ ಗೊತ್ತಿಲ್ಲ. ಬಟ್ ಈಗ ಅನುಕುಮಾರ್, ಜಗ್ಗ, ಪ್ರದೋಷ್, ಲಕ್ಷ್ಮಣ್ಗೆ ಯಾವ ರೀತಿಯಾದಂತ ಒಂದ್ ಕಡೆ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ ಅಂತಂದ್ರೆ, ಯಾಕಾದ್ರೂ ಈ ಸೇಲಲ್ಲಿ ನಮ್ಗೆ ಹಾಕಿದ್ದೀರಾ, ಯಾಕಾದ್ರೂ ನಮ್ಗೆ ಈ ಸೇಲಲ್ಲಿ ನೀವು ಇಟ್ಟಿದ್ದೀರಾ, ದರ್ಶನ್ ಜೊತೆ ಯಾಕೆ ಅನ್ನುವಂಥದ್ದು. ಯಾಕಂದ್ರೆ ಇದೇ ಪ್ರದೋಷ್ ಒಂದ್ ಕಡೆ ಗಮನಿಸ್ತಾ ಹೋದ್ರೆ, ಸೊ ನನಗೆ ಅವರು ಗೊತ್ತಿದ್ದಾರೆ, ಇವ್ರು ಗೊತ್ತಿದ್ದಾರೆ, ಈ ಕೇಸ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈ ಹಿಂದೆ ಸೊ ಎರಡ್ ಸಾವಿರ ಇಪ್ಪತ್ನಾಲ್ಕರಲ್ಲಿ ಗಮನಿಸ್ತಾ ಹೋದಾಗ ಪ್ರದೋಷ್ ಏನ್ ಮಾಡ್ತಾರೆ, ಅವರ ಹಿನ್ನೆಲೆ ಒಂದು ಕಡೆ ಗಮನಿಸ್ತಾ ಹೋದಾಗ ನ್ಯಾಯಾಧೀಶರು ಒಂದು ಕಡೆ ನನಗೆ ಪೊಲೀಸ್ ಅಧಿಕಾರಿಗಳು ಪರಿಚಯ ಇದ್ದಾರೆ, ಅವರು ಪರಿಚಯ ಇದ್ದಾರೆ, ಈ ಕೇಸ್ನ ಹಿಂಗಾದ್ರೂ ಮುಚ್ಚಾಕ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿದ್ರು. ಆದ್ರೆ ಪ್ರದೋಷ್ ಎಲ್ಲೂ ಕೂಡ ಒಂದು ರೀತಿಯಾಗಿ ಪೋಟ್ರೆ ಆಗ್ತಾ ಇಲ್ಲ. ಮೊನ್ನೆ ಸಿಕ್ಕಿರುವಂತ ಈಗ ಈ ಹಣದಲ್ಲೂ ಕೂಡ ಒಂದ್ ಕಡೆ ಮೂವತ್ತು ಲಕ್ಷ ಹಣ ನಂದಲ್ಲ ಅಂತ ಬಹಳ ಸ್ಪಡ ಕಡಾಖಂಡಿತವಾಗಿ ಹೇಳಿಬಿಟ್ಟಿದ್ದಾರಂತೆ. ಆ ಹಣದಲ್ಲೂ ಕೂಡ ಒಂದೇ ರೀತಿಯಾಗಿ ಬೇಲ್ ಸಿಗಬಹುದು, ಅದು ಸಿಗಬಹುದು, ಇದು ಸಿಗಬಹುದು ಅನ್ನುವಂಥ ನಿಟ್ಟಿನಲ್ಲಿ ಇದ್ದಂತ ದರ್ಶನ್ಗೆ ಮತ್ತೊಂದು ಸಂಕಷ್ಟವನ್ನ ತಂದುಕೊಟ್ಟಿದ್ದಾರೆ. ಅತ್ಯಾಪ್ತರಾಗಿರುವಂತಹ ಪ್ರದೋಷ್ ಒಂದು ಕಡೆ ನೋಡಿ, ಲಕ್ಷ್ಮಣ ಆಗಿರ್ಬೋದು, ನಾಗರಾಜ್ ಆಗಿರ್ಬೋದು, ಜಗ್ಗ ಆಗಿರ್ಬೋದು, ಅನುಕುಮಾರ್ ಆಗಿರ್ಬೋದು, ಸಹಜವಾಗಿ ಇದ್ದಂತ ನಟ ದರ್ಶನ್ ಅವರ ವರ್ತನೆಯಲ್ಲಿ ಈಗ ಸಹ ಬದಲಾವಣೆಗಳು ಕಾಣಿಸ್ಕೊಳ್ತಾ ಇದೆ ಅನ್ನುವಂಥದ್ದು. ಸೆಲ್ನಲ್ಲಿ ಮಲಗಿದವರನ್ನ ಕಾಲ್ನಲ್ಲಿ ಒಂದು ಕಡೆ ಎಬ್ಬಿಸಿ ಒದ್ದು ಒಂದ್ ಕಡೆ ಎಬ್ಬಿಸ್ತಾ ಇದ್ದಾರೆ ಅನ್ನುವಂಥ ಆರೋಪ, ಎದ್ದಳ್ರೋ ಬೇಗ ಅನ್ನುವಂಥ ಅವಾಚ್ಯ ಶಬ್ದಗಳಿಂದ ಬೈದು ಒಂದ್ ಕಡೆ ಅವರನ್ನ ಎಬ್ಬಿಸ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ ಇದೆ. ಸೊ ನಾಗರಾಜ್ ಬಿಟ್ಟು ಉಳಿದವರಿಗೆ ಮಾನಸಿಕವಾಗಿ ಒಂದು ರೀತಿಯಾಗಿ ಅದರ ಜೊತೆಗೆ ದೈಹಿಕವಾಗಿ ಹಿಂಸೆಯನ್ನ ಕೊಡುವಂತ ಕೆಲಸವನ್ನ ಇಲ್ಲಿ ದರ್ಶನ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ ಕೇಳಿ ಬರ್ತಾ ಇರುವಂಥದ್ದು. ಯಾಕಂದ್ರೆ ಈಗಾಗಲೇ ಗಮನಿಸ್ತಾ ಇದ್ದೀವಿ, ದರ್ಶನ್ ವಿಚಾರ ಅಂತ ಬಂದಾಗ ಸಹಜವಾಗಿ ಈ ರೀತಿಯಾದಂತಹ ಆರೋಪಗಳು ಪ್ರತ್ಯಾರೋಪಗಳು ಬರ್ತಾನೆ ಇರುವಂಥದ್ದು. ಯಾವಾಗ ಪರಪ್ಪನ ಅಗ್ರಹಾರ ಜೈಲಿಗೆ ಹೋಗಿದ್ದಾರೆ ಅವಾಗಿಂದಲೂ ಕೂಡ ಯಾವಾಗಲೂ ಏನಾದ್ರೂ ಕೂಡ ಒಂದ್ ಕಡೆ ಬೆನ್ನು ನೋವು ವಿಚಾರ ಆಗಿರ್ಬೋದು, ಹಾಸಿಗೆ ದಿಂಬು ವಿಚಾರ ಆಗಿರ್ಬೋದು, ಟಿವಿ ವಿಚಾರ ಆಗಿರ್ಬೋದು, ಏನಾದ್ರೂ ಒಂದು ಬರ್ತಾನೆ ಇರುತ್ತೆ ಅವಾಗ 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 ನಟ ದರ್ಶನ್ ಅವರ ವಿಚಾರ. ಸೊ ಇದೀಗ ಏನಪ್ಪಾ ಅಂತಂದ್ರೆ ಸಹ ಕೈದಿಗಳೇನಿದ್ದಾರೆ ಇವರೆಲ್ರಿಗೂ ಕೂಡ ಒಂದ್ ಕಡೆ ಹಿಂಸೆಯನ್ನ ಕೊಡುವಂತ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಆರೋಪ ಇದೆ ಇದೀಗ. ಈಗ ಮತ್ತೊಂದು ಕಡೆ ಗಮನಿಸ್ತಾ ಹೋದ್ರೆ ದರ್ಶನ್ ಇರುವ ಸೆಲ್ನಲ್ಲೇ ನಡೆದಿತ್ತು ದೊಡ್ಡ ಜಗಳ. ಹಾಗಾದ್ರೆ ದರ್ಶನ್ ಇರುವಂತ ಈ ಸೆಲ್ ಇದೆಯಲ್ಲ, ಈ ಸೆಲ್ಲಲ್ಲೇ ಒಂದ್ ಕಡೆ ಏನಾದ್ರೂ ಜಗಳ ನಡೆದಿತ್ತಾ ಅನ್ನುವಂತ ಪ್ರಶ್ನೆ. ಏಳು ದಿನಗಳ ಹಿಂದೆ ಜಗ್ಗ ಮತ್ತು ದರ್ಶನ್ ನಡುವೆ ಕದನ ಶುರುವಾಗ್ಬಿಟ್ಟಿತ್ತಂತೆ. ಜಗ್ಗ ಮತ್ತು ದರ್ಶನ್ ನಡುವೆ ದೊಡ್ಡ ಮಟ್ಟದಲ್ಲಿ ಜಗಳ ಜಗಳ ಜೋರಾಗ್ತಾ ಇದ್ದ ಹಾಗೆ ಜಗಳ ಬಿಡಿಸಿದಂತ ಜೈಲಧಿಕಾರಿಗಳು ದರ್ಶನ್ ಟಾರ್ಚರ್ಗೆ ಬೇರೆ ಜೈಲ್ಗೆ ಒಂದ್ ಕಡೆ ಶಿಫ್ಟ್ ಮಾಡಬೇಡಿ ಅಂತ ಅನುಕುಮಾರ್, ಜಗದೀಶ್ ಇವರಿಬ್ಬರಿಂದ ಒಂದಿಷ್ಟು ಮನವಿ.
ಈ ಜೈಲ್ ಬೇಡಪ್ಪ ನಮಗೆ, ಬೇರೆ ಜೈಲ್ಗೆ ಶಿಫ್ಟ್ ಮಾಡಿಬಿಡಿ, ಇಲ್ಲ ಅಂತಂದ್ರೆ ಬೇರೆ ಬ್ಯಾರಕ್ಗೆ ಒಂದ್ ಕಡೆ ಶಿಫ್ಟ್ ಮಾಡಿಬಿಡಿ ಅಂತ. ಅದರ ಜೊತೆಗೆ ಚಿತ್ರದುರ್ಗದ ಜೈಲ್ಗೆ ಶಿಫ್ಟ್ ಮಾಡಿ ಅಂತ ಮನವಿಯನ್ನ ಮಾಡ್ತಾ ಇದ್ದಾರಂತೆ. ದರ್ಶನ್ ಅವರು ಟಾರ್ಚರ್ ಮೇಲೆ ಟಾರ್ಚರ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಈ ಅನುಕುಮಾರ್ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು, ಚಿತ್ರದುರ್ಗದ ಮೂಲದವರು. ಒಂದು ಕಡೆ ಗಮನಿಸ್ತಾ ಹೋದ್ರೆ ತಂದೆ ತಾಯಿ ಸಿಕ್ಕಾಪಟ್ಟೆ ಬಡತನದ ಪರಿಸ್ಥಿತಿ, ಒಂದ್ ಕಡೆ ತಿಳ್ಕೊಂಡ್ ತಿಂದ್ರೆ ಒಂದಿಷ್ಟು ಜೀವನ ನಡೆಯುತ್ತೆ. ಈ ಜಗ್ಗಂದಾಗಿರ್ಬೋದು, ಹಾಗೆ ಈ ಜಗದೀಶ್ದಾಗಿರ್ಬೋದು, ಒಂದ್ ಕಡೆ ಅನುಕುಮಾರ ಆಗಿರ್ಬೋದು. ಪರಿಸ್ಥಿತಿ ಹೆಂಗಿದೆ ಅಂತಂದ್ರೆ ತಾಯಿಗೆ ಹುಷಾರಿಲ್ಲ, ತಂದೆಗೆ ಹುಷಾರಿಲ್ಲ, ಮನೆ ಪರಿಸ್ಥಿತಿ ಸರಿ ಇಲ್ಲ, ಏನೋ ಮಾಡಕ್ ಹೋಗಿ ಏನೋ ಆಗೋಗ್ಬಿಟ್ಟು ಬಹಳ ದೊಡ್ಡ ಮಟ್ಟದಲ್ಲಿ ಒಂದ್ ಕಡೆ ಸುದ್ದಿ ಆಗ್ತಾ ಇರುವಂತದ್ದು ರೇಣುಕಾಸ್ವಾಮಿ ಕೊಲೆ ಪ್ರಕರಣ. ನಮಗೆ ಅವ್ರು ಸಪೋರ್ಟ್ ಮಾಡ್ತಾರೆ, ಇವ್ರು ಸಪೋರ್ಟ್ ಮಾಡ್ತಾರೆ, ನಮ್ಗೆ ಅವ್ರಿಗೆ ಜೈ, ನಾವು ಇವರಿಗೆ ಜೈ ಅಂತ ಬಂದಾಗ ಈ ರೀತಿಯಾದಂಥ ಕಂಬಿ ಎಣಿಸ್ಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ನೋಡಿ, ಇದೀಗ ಎರಡು ದಿನಗಳ ಹಿಂದೆ ಜಗ್ಗ ಮತ್ತು ದರ್ಶನ್ ನಡುವೆ ಒಂದಿಷ್ಟು ಕದನ ಆರಂಭ ಆಗೋಗ್ಬಿಟ್ಟಿತ್ತಂತೆ. ಯಾವ ರೀತಿಯಾದಂಥ ಕದಮ ಕದನ ಅಂತಂದ್ರೆ ಮಾತ್ ಮಾತಿಗೆ ಮಾತಾಡಿರ್ತಾರೆ. ಸೊ ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಒಂದಿಷ್ಟು ಮಾತಾಡಿರ್ಬೋದು, ಅಥವಾ ಬೇರೆ ಬೇರೆ ವಿಚಾರಗಳ ಬಗ್ಗೆಯೂ ಕೂಡ ಮಾತಾಡಿರ್ತಾರೆ. ಯಾಕಂದ್ರೆ ಒಂದೇ ಬ್ಯಾರಕ್ನಲ್ಲಿ ಹಾಕಿರೋದ್ರಿಂದಾಗಿ, ಈ ಎಲ್ಲಾ ಸಹ ಕೈದಿಗಳು ಒಂದೇ ಬ್ಯಾರಕ್ನಲ್ಲಿ ಇರೋದ್ರಿಂದಾಗಿ ಒಬ್ರ ಮುಖ ಒಬ್ರು ನೋಡ್ತಿರ್ತಾರೆ, ಒಬ್ರು ಮುಖ ಒಬ್ರು ಮಾತಾಡ್ಕೊಳ್ತಿರ್ತಾರೆ. ಇವ್ರು ಹಂಗೆ, ಇವ್ನು ಹಂಗೆ, ಇವನ್ ಬಾಯಿ ಬಿಟ್ಟ, ಅವನ್ ಬಾಯಿ ಬಿಟ್ಟ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮಾತಾಡ್ಕೊಂಡಿರ್ತಾರೆ. ಸೊ ಇವೆಲ್ಲವೂ ಕೂಡ ಬಂದಂತಹ ಸಂದರ್ಭದಲ್ಲಿ ದರ್ಶನ್ ಒಂದು ರೀತಿಯಾಗಿ ಟಾರ್ಚರ್ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಸೊ ಅದಕ್ಕೋಸ್ಕರ ನಮಗೆ ಬೇರೆ ಜೈಲ್ಗೆ ಶಿಫ್ಟ್ ಮಾಡಿಬಿಡಿ ಸ್ವಾಮಿ, ಬೇರೆ ಜೈಲ್ಗೆ ಶಿಫ್ಟ್ ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ, ಆರಾಮಾಗಿರ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲಿ ಈ ಅನುಕುಮಾರ್ ಆಗಿರ್ಬೋದು, ಜಗದೀಶ್ ಆಗಿರ್ಬೋದು, ಇವರಿಬ್ಬರಲ್ಲೂ ಕೂಡ ಇವರೇನು ಇಬ್ರು ಇದ್ದಾರಲ್ಲ, ಒಂದಿಷ್ಟು ಮನವಿಯನ್ನ ಮಾಡ್ತಾ ಇದ್ದಾರಂತೆ. ಮೊನ್ನೆ ನ್ಯಾಯಾಧೀಶರ ಮುಂದೆಯೂ ಕೂಡ ಮನವಿ ಮಾಡಿದ್ರು. ನೋಡಿ ನ್ಯಾಯಾಧೀಶರೇ, ಒಂದಿಷ್ಟು ಆ ನಮ್ಮನ್ನ ಬೇರೆ ಜೈಲ್ಗೆ ಅಂತಂದ್ರೆ ಪ್ರಮುಖವಾಗಿ ಚಿತ್ರದುರ್ಗದ ಜೈಲಿಗೆ ಶಿಫ್ಟ್ ಮಾಡಬೇಡಿ, ಯಾಕಂದ್ರೆ ನಮ್ಮ ಮನೆಯವರು ಕೂಡ ಬೆಂಗಳೂರಿಂದ ಚಿತ್ರದುರ್ಗ, ಚಿತ್ರದುರ್ಗದಿಂದ ಬೆಂಗಳೂರು ಓಡಾಡೋಕ್ಕಾಗೋದಿಲ್ಲ, ನಮ್ಮ ತಾಯಿಗೆ ಹುಷಾರಿಲ್ಲ, ಹಾಗಾಗಿ ನನಗೆ ಚಿತ್ರದುರ್ಗದ ಜೈಲಿಗೆ ಅಲ್ಲೇ ಶಿಫ್ಟ್ ಮಾಡಿದ್ರೆ ಅಲ್ಲೇ ನಮ್ಮ ಕುಟುಂಬ ಬಂದು ವಾರ ವಾರ ಬಂದು ನೋಡ್ತಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಹೇಳಿರ್ತಾರೆ. ಸೊ ಮನವಿಯನ್ನ ಮಾಡಿರ್ತಾರೆ. ಯಾವುದೇ ಕಾರಣಕ್ಕೂ ನ್ಯಾಯಾಧೀಶರು ಕೂಡ ಆಗೋದಿಲ್ಲ. ಈಗ ಸದ್ಯಕ್ಕೆ ಟ್ರಯಲ್ ಒಂದ್ ಕಡೆ ನಡೀತಾ ಇರೋದ್ರಿಂದಾಗಿ, ಒಂದ್ ಕಡೆ ಇನ್ನೂ ಕೇಸ್ ನಡೀತಾ ಇರೋದ್ರಿಂದಾಗಿ ಯಾವುದೇ ಕಾರಣಕ್ಕೂ ಶಿಫ್ಟ್ ಮಾಡೋದಿಲ್ಲ. ಈಗ ಪರಪ್ಪನ ಅಗ್ರಹಾರದಲ್ಲೇ ಒಂದಿಷ್ಟು ಕಂಬಿ ಎಣಿಸಿ ಅಂತ ಹೇಳಿರ್ತಾರೆ. ನೇರವಾಗಿ ಕಡಾಖಂಡಿತವಾಗಿ ಕಡ್ಡಿ ಮುರಿದಂಗೆ ಹೇಳ್ಬಿಟ್ಟಿದ್ದಾರೆ ಅಂತ, ರಿಜೆಕ್ಟ್ ಅಂತ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಸೊ ಇದೀಗ ಇಬ್ಬರಿಗೂ ಸಿಕ್ಕಾಪಟ್ಟೆ ಟಾರ್ಚರ್ ಒಂದು ರೀತಿಯಾಗಿ, ಅನುಕುಮಾರ್ಗಾಗಿರ್ಬೋದು, ಜಗದೀಶ್ಗಾಗಿರ್ಬೋದು, ಇಬ್ಬರಿಗೂ ಕೂಡ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾ ಇದ್ದಾರಂತೆ ದರ್ಶನ್ ಅನ್ನುವಂಥ ಆರೋಪ. ಈ ಆರೋಪಗಳಲ್ಲಿ ಗಮನಿಸ್ತಾ ಹೋದ್ರೆ ಅದು ಏನಾಗುತ್ತೋ ಏನ್ ಕತೆನೋ, ದರ್ಶನ್ ನಿಜವಾಗ್ಲೂ ಕೂಡ ಈ ರೀತಿಯಾಗಿ ಟಾರ್ಚರ್ ಕೊಡ್ತಾ ಇದ್ದಾರೋ ಅಥವಾ ಬೇರೆ ರೀತಿಯಾದಂಥ ಏನಾದರೂ ಬೇರೆ ರೀತಿಯಾಗಿ ಪೋಟ್ರೆಯನ್ನ ಮಾಡೋದಕ್ಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಬಟ್ ದರ್ಶನ್ ಅಂತ ಬಂದಂಥ ಸಂದರ್ಭದಲ್ಲಿ ಸಹಜವಾಗಿ ಆ ವ್ಯಕ್ತಿ ಮೇಲೆ, ಆ ಒಂದು ಕಡೆ ಕುಟುಂಬದ ಮೇಲೆ ಆಗಿರ್ಬೋದು, ಈಗಾಗಲೇ ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾದಂಥ ಪರಿಸ್ಥಿತಿ, ಯಾವ ಪರಿಸ್ಥಿತಿಯಲ್ಲಿ ಸಿಲುಕಾಕೊಂಡಿದ್ದಾರೆ ಅನ್ನುವಂಥದ್ದು. ಸೊ ಆ ಕಡೆನೂ ಹೇಳಕ್ಕಾಗ್ತಾ ಇಲ್ಲ, ಈ ಕಡೆನೂ ಬಿಡಕ್ಕಾಗ್ತಾ ಇಲ್ಲ. ಗಂಡನನ್ನ ಹೆಂಗಾದ್ರೂ ಮೂಡು ಹೆಂಗಾದ್ರೂ ಮಾಡಿ ಕಾನೂನು ಕಡೆ ಈ ಕಾನೂನು ಕುಣಿಕೆಯಿಂದ ಬಿಡಿಸ್ಕೊಂಡ್ಬರಬೇಕು ಅಂತ ವಿಜಯಲಕ್ಷ್ಮಿ ಅವರು ಸಿಕ್ಕಾಪಟ್ಟೆ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಸಾಕಷ್ಟು ದೇವಸ್ಥಾನಗಳಿಗೆ ಒಂದಿಷ್ಟು ಹರಕೆಯನ್ನು ಹೊತ್ಕೊಳ್ತಾ ಇದ್ದಾರೆ, ಸಾಕಷ್ಟು ನ್ಯಾಯಾಧೀಶರ ಮನೆ ಬಾಗಿಲಿಗೆ ಒಂದಿಷ್ಟು ಕದವನ್ನ ತಟ್ಟುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದರೂ ಕೂಡ ದರ್ಶನ್ ಹೊರಗಡೆ ಬರೋದಕ್ಕೆ ಸಿಕ್ಕಾಪಟ್ಟೆ ಪ್ರಯತ್ನವನ್ನ ಪಡ್ತಾ ಇರುವಂಥದ್ದು. ಮೇಲ್ಮೇಲಾದ್ರೂ ಅಟ್ಲೀಸ್ಟ್ ಹೊರಗಡೆ ಬರಲಿ ಅನ್ನುವಂಥದ್ದು, ಬಟ್ ಇಲ್ಲಿ ಆಗ್ತಾ ಇಲ್ಲ. ಏನು ಮಾಡೋದು? ಬಟ್ ದರ್ಶನ್ ಅವರ ವಿಚಾರ ಅಂತ ಬಂದಾಗ ಪದೇ ಪದೇ ಈ ರೀತಿಯಾಗಿ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆಯಲ್ಲ, ಹಲ್ಲೆಯನ್ನ ಮಾಡಿದ್ದಾರೆ.